పెను తుఫాను తలొంచి చూసే తొలి నిప్పు కణం అతడే.
ನಮಸ್ಕಾರ ವೀಕ್ಷಕರೇ, ನಾನು ಹಿಂದೂ ಶಿವಸೇನಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ, ನಾವು ಹೋದ ವಿಡಿಯೋಗಳೆಲ್ಲ ಬ್ರಹ್ಮಕುಮಾರಿಯರಿಗೆ ಕೌಂಟರ್ ಕೊಟ್ಟಿದ್ದ ವಿಡಿಯೋಗಳು ಡಿಲೀಟ್ ಆಗಿವೆಯಲ್ಲ. ಅವರು ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ನಮ್ಮ ಬಗ್ಗೆ ಕಂಪ್ಲೇಂಟ್ ಮಾಡಿ ಬೆಂಗಳೂರಲ್ಲಿ ನಮ್ಮನ್ನು ಹೆದರಿಸಿ ಡಿಲೀಟ್ ಮಾಡಿಸಿದ್ದಾರೆ. ಸೊ ವೀಕ್ಷಕರೇ, ಇವತ್ತು ಮತ್ತೆ ನಾವು ನಮ್ಮ ತೆಲಂಗಾಣ, ಆಂಧ್ರ, ಈ ತೆಲುಗು ರಾಷ್ಟ್ರಗಳಲ್ಲಿ ಬ್ರಹ್ಮಕುಮಾರಿಯಲ್ಲಿ ನಡೀತಿರ್ತಕ್ಕಂಥ ರಹಸ್ಯಗಳ ಬಗ್ಗೆ ವಿಡಿಯೋಗಳು ಬಂದಿವೆ ಹಾಗೂ ಡಿಬೇಟ್ಗಳು ನಡೆದಿವೆ. ಅದರ ಬಗ್ಗೆ ನಮ್ಮ ಕರ್ನಾಟಕದ ಜನರಿಗೆ ತಿಳಿಯಲೆಂದು ಈ ವಿಡಿಯೋನ ಮಾಡ್ತಿದ್ದೇನೆ. ಯಾಕಂದ್ರೆ ಕನ್ನಡ ತೆಲುಗಿನಲ್ಲಿ ಇರ್ತಕ್ಕಂಥ ಆ ವಿಡಿಯೋ ನಮ್ಮ ಕರ್ನಾಟಕದಲ್ಲಿ ಕೆಲವರಿಗೆ ತೆಲುಗು ಅರ್ಥ ಆಗಲ್ವಲ್ಲ, ಕನ್ನಡ ಅರ್ಥ ಆಗುವವರಿಗೆ ಅವ್ರಿಗಾಗಿ ಈ ವಿಡಿಯೋ ಮಾಡ್ತಿದ್ದೇನೆ. ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ಬ್ರಹ್ಮಕುಮಾರಿಯರಿಂದ ತುಂಬಾ ಜಾಗೃತರಾಗಿರಿ. ಇವರು ನಮ್ಮ ಹಿಂದೂಗಳಲ್ಲ, ಇವರು ಕ್ರಿಶ್ಚಿಯನ್ ದೇವರು, ಮುಸ್ಲಿಂ ದೇವರನ್ನು ನಂಬ ನಂಬತಕ್ಕಂಥ ಅವರು ಅವ್ರ ಧರ್ಮದಲ್ಲಿ ಇರ್ತಕ್ಕಂಥ ಶಿವ ಪರಮಾತ್ಮ ಬಗ್ಗೆ ಹೇಳ್ತಾರೆ ಹೊರತು ನಮ್ಮ ಹಿಂದೂ ಧರ್ಮದಲ್ಲಿ ಶಿವ ಪರಮಾತ್ಮ ಬಗ್ಗೆ ಕೆಲವೊಂದು ಪುರಾಣಗಳಿವೆ, ಶಿವಪುರಾಣ, ಶಿವಲಿಂಗ ಪುರಾಣಗಳಿವೆ. ನಮ್ಮ ಶಿವ ಪರಮಾತ್ಮ ಎಲ್ಲೆಲ್ಲಿ ಏನೇನು ಮಾಡಿದೆ ಅಂತ ವಿವರಗಳಿವೆ. ಆದ್ರೆ ಅದನ್ನು ಅವರು ನಮ್ ಹೇಳುವುದು ನಮ್ಮ ಶಿವ ಪರಮಾತ್ಮ ಅಲ್ಲ. ಶಿವ ಪರಮಾತ್ಮಗೆ ಶರೀರ ಇರುವುದಿಲ್ಲ, ಆತ ಜನನ ಮರಣ ಚಕ್ರದಲ್ಲಿ ಹೊರಗೆ ಬರೋದಿಲ್ಲ ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾರೆ ಇವರು. ಇವರು ಹೇಳ್ತಿರುವ ಪರಮಾತ್ಮ ಕ್ರಿಶ್ಚಿಯನ್ ದೇವರು ಹಾಗೂ ಮುಸ್ಲಿಂ ದೇವರು ಪರಮಾತ್ಮ ಬಗ್ಗೆ ಹೇಳ್ತಾರೆ. ಸೊ ಇವರ ಬಗ್ಗೆ ನಮ್ಮ ತೆಲುಗುನಲ್ಲಿ ಡಿಬೇಟ್ಗಳು ನಡೀತಕ್ಕಂಥ ಕೆಲವು ವಿಡಿಯೋಗಳನ್ನು ನಿಮಗೆ ಪ್ಲೇ ಮಾಡ್ತಾ ಅದರ ಅರ್ಥವನ್ನು ಕನ್ನಡದಲ್ಲಿ ಹೇಳುತ್ತೇನೆ ವೀಕ್ಷಕರೇ. ಬನ್ನಿ ಕೇಳೋಣ ಬ್ರಹ್ಮಕುಮಾರಿಯ ಸತ್ಯಾಂಶ ಏನಂತೇಳಿ.
బాబాని మేము నమ్మాము, ఆయనే రాముడు, ఆయనే ఆది పురుషుడు.
మీరు వెళ్ళి దగ్గరికి
ఆది పురుషుడు అంట వీరే దీక్షిత ఆది ఆది పురుషుడు అంటే ఇంకా చూడండి హిందువులందరూ.
ఆయన ముందు ఆయన ముంగట ఆయన ముంగట కూర్చొని మేము శివుడు నిరాకారుడు, ఆయన శంకరుడు ఆది పురుషుడు.
మరి శివుడు ఏంటి? నిరాకారుడు. ఆ, అయితే ఆయన ఆది పురుషుడు.
బ్రహ్మకుమారీలు అన్నయ్య అనే వారితోనే సంబంధాలు పెట్టుకుంటారా? వీరు హిందువుల నాశనం, సనాతన ధర్మ నాశనం కోసమే ఏర్పడ్డారా?
ఇంపాసిబుల్, అది మాత్రం చెప్పను.
ಸೊ ಕೇಳಿದ್ರಲ್ಲ ವೀಕ್ಷಕರೇ, ಬ್ರಹ್ಮಕುಮಾರಿಗಳು ಅಣ್ಣ ಅಂಬುವರ ಜೊತೆಯಲ್ಲಿ ಸಂಬಂಧಗಳು ಇಟ್ಕೊಳ್ತಾರಂತೆ ಹಾಗೂ ಇವರು ಗಂಡ ಹೆಂಡತಿನ ಕೂಡ ಅಣ್ಣ ತಂಗಿ ಅಂತ ಕರಿಬೇಕಂತ ಹೇಳ್ತಾರಂತೆ. ನೋಡಿ ಎಷ್ಟು ವಿಚಿತ್ರವಾಗಿದೆ ಇವರ ಮಾನಸಿಕ ಸ್ಥಿತಿ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ ವೀಕ್ಷಕರೇ. ಬ್ರಹ್ಮಕುಮಾರಿಯರು ಅಣ್ಣ ತಂಗಿಯಲ್ಲೇ ಸಂಬಂಧ ಇಟ್ಕೊಳ್ತಾರೆ ಹಾಗೂ ಇವರು ಗಂಡ ಹೆಂಡತಿಯನ್ನು ಸಮ ಅಣ್ಣ ತಂಗಿ ಅಂತ ಕರಿಬೇಕಂತ ಹೇಳಿ ಅವರು ಮೈಂಡ್ ವಾಶ್ ಮಾಡಿ ಸಂಸಾರಗಳನ್ನು ಅಗಲಿಸ್ಕೇಸಿ ವೀಕ್ಷಕರೇ, ಸಂಸಾರಗಳನ್ನು ಹಾಳು ಮಾಡಿ ಅವರನ್ನು ಟ್ರ್ಯಾಪ್ ನಲ್ಲಿ ಇಳಿಸಿ ಮತ್ತೆ ಅವರನ್ನು ಅವರಲ್ಲಿರ್ತಕ್ಕಂಥ ಹಣ ಆಸ್ತಿಗಳನ್ನು, ಎಷ್ಟೋ ಜನರ ಆಸ್ತಿಗಳನ್ನು ದೋಚಿಕೊಂಡಿದ್ದಾರೆ ಬ್ರಹ್ಮಕುಮಾರಿಯರು. ಮುಂದೆ ಸತ್ಯಯುಗ ಬರುತ್ತೆ, ಆ ಸತ್ಯಯುಗದಲ್ಲಿ ನೀವು ದೇವಿ ದೇವತೆಗಳಾಗಿ ಹುಡ್ತೀರಿ ಅಂತ ಹೇಳಿ ಸುಳ್ಳನ್ನು ಹೇಳಿ ಅವರಿಗೆ ಆಸೆ ಭಯ ತೋರಿಸಿ, ಹಾಗೂ ಈ ಎರಡ್ ಸಾವಿರದ ಇಪ್ಪತ್ತಾರ ಮೂವತ್ತಾರರಲ್ಲಿ ಎರಡ್ ಸಾವಿರದ ಮೂವತ್ತಾರರಲ್ಲಿ ಕಲಿಯುಗ ಅಂತ್ಯ ಆಗುತ್ತೆ, ಸತ್ಯಯುಗ ಬರುತ್ತೆ ಅಂತ ಹೇಳಿ ಆ ಸತ್ಯಯುಗದಲ್ಲಿ ಬ್ರಹ್ಮಕುಮಾರಿ ಎಲ್ಲರೂ ದೇವಿ ದೇವತೆಗಳಾಗಿ ಹುಡ್ತಾರೆ ಅಂತ ಹೇಳಿ ಸುಳ್ಳನ್ನು ಹೇಳ್ತಿದ್ದಾರೆ.
అన్నయ్య అనే వారితోనే సంబంధాలు పెట్టుకుంటారా? వీరు హిందువుల నాశనం, సనాతన ధర్మ నాశనం కోసమే ఏర్పడ్డారా? బ్రహ్మకుమారులు ఈ పేరు చెప్పిన వెంటనే ప్రతి ఒక్కరికి తెల్లటి బట్టలు వేసుకుని ఓం శాంతి ఓం శాంతి అంటూ అనే కొంతమంది సాధువులు గుర్తు వస్తారు. అయితే ఈ బ్రహ్మకుమారులు అనేవారు హిందువులు అని మంచి మంచి మాటలు చెప్పే గొప్ప వ్యక్తులు అని మనందరి అభిప్రాయం. ఆ అభిప్రాయంతోనే అందరూ వారిని ఫాలో అయిపోతూ వారిలానే చాలా మంది బ్రహ్మ కుమారులుగాను బ్రహ్మ కుమారులుగాను మారిపోతూ ఉంటారు. అయితే ఈ బ్రహ్మ కుమారులు అంటే ఎవరు అనే విషయం కానీ, అసలు ఈ బ్రహ్మ కుమారులను నడిపించే సంఘాలు ఎవరు ఏర్పాటు చేశారు అనేది కానీ ఎవరికీ తెలియదు. అలానే ఈ బ్రహ్మ కుమారులు వారి మఠాల్లో గురువులతో చేసే పాడు పనుల గురించి కూడా తెలియదు.
ఇంపాసిబుల్, అది మాత్రం చెప్పను.
ಸೊ ವೀಕ್ಷಕರೇ, ಕೇಳಿದ್ರಲ್ಲ, ಬ್ರಹ್ಮಕುಮಾರಿಯರು ಅವ್ರ ಸ ಆಶ್ರಮದಲ್ಲಿ ಇರ್ತಕ್ಕಂಥ ಕೆಲವು ಸಾಧು ಸಂತಗಳು ಬಾಬಾಗಳು ಇರ್ತಾರಲ್ಲ, ಅವ್ರ ತಲ್ಲಿ ಹಾಳು ಕೆಲಸಗಳನ್ನು ಮಾಡ್ತಾ ಇದ್ದಾರಂತೆ. ಹಾಗೂ ಈ ನಮ್ಮ ಅಕ್ಕವ್ರು ಹೇಳಿದಾಗೆ ಯಾರು ನಮ್ಮ ಬ್ರಹ್ಮಕುಮಾರಿ ಎಕ್ಸ್ ಬ್ರಹ್ಮಕುಮಾರಿ ಆಗಿರ್ತಕ್ಕಂಥ ಮೈಥಿಲಿ ಅಕ್ಕನವರು ಬ್ರಹ್ಮಕುಮಾರಿಯಲ್ಲಿ ಮೂರು ವರ್ಷ ಹೋಗಿ ಅವರಲ್ಲಿ ಇರ್ತಕ್ಕಂಥ ಎಲ್ಲಾ ರಹಸ್ಯಗಳನ್ನು ತಿಳಿದುಕೊಂಡಿದ್ದಾರೆ. ಅಲ್ಲಿ ಅವರು ಬಾಬಾಗಳಿಗೆ ಈ ಹದಿನೆಂಟು ಹದಿನ ಹದಿನೆಂಟು ವರ್ಷ ದಾಟಿದ ಹೆಣ್ಣು ಮಕ್ಕಳನ್ನು ಟ್ರ್ಯಾಪ್ ಮಾಡಿ ಅವರನ್ನು ಹಿಪ್ಟಾನಿಸಮ್ ಹಿಪ್ಟಾನಿಸಮ್ ಮಾಡಿ ಅವ್ರ ಜೊತೆಗೆ ಸೆಕ್ಸ್ ವಲಿ ಬಳಸ್ಕೊಳ್ತಾರೆ ಅಂತ ಹೇಳ್ತಿದ್ದಾರೆ. ಇದು ಒಂದು ದೊಡ್ಡ ದುರಂತವಾದ ಸಂಗತಿ. ವೀಕ್ಷಕರೇ, ನೀವು ಯೋಚನೆ ಮಾಡಿ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜನರು ಈ ಬ್ರಹ್ಮಕುಮಾರಿಯನ್ನು ನಂಬಬೇಡಿ. ರಾಜಯೋಗ ಅಂತ ಏಳು ದಿನ ಕೋರ್ಸ್ ಅಂತೇಳಿ ಜ ಜನರನ್ನು ಹಿಪ್ಟಾನಿಸಮ್ ಮಾಡಿ ಅವರಲ್ಲಿ ಅವರನ್ನು ಒಂದು ಟ್ರಾನ್ಸ್ ಕರೆದುಕೊಂಡೋಗಿ ಅವರ ಸಂಸಾರವನ್ನು ಸಂಸಾರ ಸುಖಕ್ಕೆ ದೂರ ಮಾಡಿ ಆತ್ಮ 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 ಅಂತ ಹೇಳ್ಕೊಂಡು ಸಂಸಾರಕ್ಕೆ ದೂರ ಮಾಡಿ ಸುಖ ಸಂತೋಷಗಳಿಗೆ ದೂರ ಮಾಡಿ ಅವರ ಜೀವನವನ್ನು ನರಕವಾಗಿ ಮಾಡ್ತಾರೆ. ತಂದೆ ತಾಯಿನ ದೂರ ಮಾಡ್ತಾರೆ. ತಂದೆ ತಾಯಿ ಇದು ಒಂದು ಜನ್ಮಕ್ಕೆ ತಂದೆ ತಾಯಿಗಳು ಇವರು. ನಮಗ ಪರಮಾತ್ಮನೇ ತಂದೆ, ಪರಮಾತ್ಮನೇ ತಂದೆ ಅಂತ ಹೇಳ್ತಾರೆ. ಮತ್ತೆ ಆ ತಂದೆಯನ್ನೇ ಮದುವೆ ಮಾಡಿಕೊಳ್ತಾರೆ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮಕುಮಾರಿ ಆಶ್ರಮದಲ್ಲಿ ತಂದೆಯನ್ನೇ ಮದುವೆ ಮಾಡ್ಕೊಳ್ಳೋದು ಸಂಸ್ಕೃತಿ ನಮ್ಮಲ್ಲಿ ಇದೆಯಾ? ವೀಕ್ಷಕರೇ ಹಾಗೂ ಹಿಂದೂಗಳೇ, ಯೋಚನೆ ಮಾಡಿ.
ಯೋಚನೆ ಮಾಡಿ. ನೀವು ಬ್ರಹ್ಮಕುಮಾರಿ ಬಲೆಗೆ ಬಲೆಗೆ ಬೀಳದ ಹಾಗೆ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ. ಬ್ರಹ್ಮಕುಮಾರಿಯವರು ಬಂದು ಪ್ರಚಾರ ಮಾಡಿದಾಗ, ಬಂದು ನಿಮ್ಮಲ್ಲಿ ಬಂದು ಭೇಟಿಯಾದಾಗ ನಮ್ಮ ನಂಬರ್ಗೆ ಫೋನ್ ಮಾಡಿ, ನಾವು ಅವರ ಪ್ರಶ್ನೆಗಳನ್ನು ಕೇಳ್ತೇವೆ. ಆ ಪ್ರಶ್ನೆಗಳು ಕೇಳಕ್ಕೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ನಾವು ಅವರಿಗೆ ಗುಲಾಮರಾಗ್ತೇವೆ. ಸರಿನಾ ವೀಕ್ಷಕರೇ? ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ತಿಳಿದುಕೊಳ್ಳೋಣ ಕೆಲವು ಇನ್ನೂ ಕೆಲವು ವಿಷಯಗಳು. ಅಲ್ಲಿವರೆಗೂ ನೋಡ್ತಾ ಇರಿ ನಾನು ಹಿಂದೂ ಶಿವಸೇನಾ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ವೆಂಕಟ್. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಹಾಗೂ ವೀಕ್ಷಕರೇ, ನಿಮ್ಮ ಸಾಧ್ಯವಾದಷ್ಟು ನಮಗೆ ಆರ್ಥಿಕ ಸಹಾಯ ಮಾಡಿ. ಯಾಕಂದ್ರೆ ಬ್ರಹ್ಮಕುಮಾರಿಯರು ಮೊನ್ನೆ ನಾವು ಮಾಡಿದ ವಿಡಿಯೋಗಳಿಗೆ ಉತ್ತರ ಕೊಡದೆ ನಮ್ಮ ನಮ್ಮ ಮೇಲೆ ಕೇಸನ್ನು ಮಾಡಿದ್ದಾರೆ ಬೆಂಗಳೂರಲ್ಲಿ. ಸೊ ಅವ್ರ ಕೇಸ್ಗಳನ್ನು ಮಾಡಿದರೆ ನಾವು ವಕೀಲರಿಟ್ಟು ಎದುರಿಸೋಕ್ಕಾಗದೆ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದೇವೆ. ಜನರಿಗೆ ಸಂದೇಶವನ್ನು ಕೊಡಲು ಆಗ್ತಾ ಇಲ್ಲ. ಆದ್ದರಿಂದ ನಿಮ್ಮ ಕೈಲಾದಷ್ಟು, ಯಾರ ಕೈಲಿ ಎಷ್ಟಷ್ಟು ಅಷ್ಟಾಗುತ್ತೆ ಅಷ್ಟು ನಮ್ಮ ಗೂಗಲ್ ಪೇ, ಫೋನ್ ಪೇ ಮಾಡಿ ನಮ್ಮ ಚಾನಲ್ಗೆ ಸಹಕರಿಸಿ ಅಂತೇಳಿ. ಹಾಗೂ ನಾವು ಮುಂದೆ ಇಂಥ ಬರುವ ಸಮಸ್ಯೆಗಳಿಗೆ ಹೋರಾಡಲು, ಕೋರ್ಟ್ನಲ್ಲಿ ಹೋರಾಡಲು ನೀವೇ ಶಕ್ತಿಯಾಗಿ ನಿಲ್ಲಬೇಕಂತೇಳಿ ಕೋರುತ್ತಾ ವೀಕ್ಷಕರೇ, ಹಾಗೂ ಇದು ನಾನು ಹೇಳುವ ಮಾತಲ್ಲ, ನಿಮಗೆ ನಿಮಗೆ ವಿಡಿಯೋ ತೋರಿಸಿದಲ್ಲ, ಅವರು ಹೇಳಿದ ಮಾತುಗಳು. ಹಾಗೂ ಮೈಥಿಲಿ ಅಕ್ಕನವರು ಒಂದು ಟಿವಿ ಇಂಟರ್ವ್ಯೂ ಅಲ್ಲಿ ಎರಡು ತಾಸು ಬ್ರಹ್ಮಕುಮಾರಿ ಜೊತೆ ಡಿಬೇಟ್ ಮಾಡಿದ್ದಾರೆ. ಅಲ್ಲಿ ಆ ಬ್ರಹ್ಮಕುಮಾರಿ ಎಕ್ಸ್ ಬ್ರಹ್ಮಕುಮಾರಿ ಮೈಥಿಲಿ ಅಕ್ಕನವರು ಏನೇನು ಹೇಳಿದ್ದಾರೆ ಅಂತೇಳಿ ನಾನು ಮುಂದಿನ ವಿಡಿಯೋ ತಿಳಿಸ್ತೇನೆ. ದಯವಿಟ್ಟು ಗಮನವಿಟ್ಟು ಕೇಳಿ, ಗಮನವಿಟ್ಟು ಅರ್ಥ ಮಾಡಿಕೊಳ್ಳಿ, ಸರಿನಾ? ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.